ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಓಕೆ, ಇವತ್ತು ನಾವು ಬಂದಿದ್ದೀವಿ ಬಿಗ್ ಬ್ಯಾರಲ್ ಟೌನ್. ಹೌದು, ಇದು ಬಿ ಟೌನ್ ಅಂತ ಶಾರ್ಟ್ ಫಾರ್ಮಾಗಿ ಕರೀತಾರೆ. ಇಲ್ಲಿ ಬೇಸಿಕ್ಕಾಗಿ ಬಿಯರ್ನ ರೆಡಿ ಮಾಡ್ತಾರಂತೆ. ಅದು ಸೆಕೆಂಡ್ ಫ್ಲೋರಲ್ಲಿದೆ. ಬಟ್ ಆದರೆ ಈಗ ನಾವು ಸದ್ಯಕ್ಕೆ ಕುಡಿಯೋಕ್ಕೆ ಹೋಗ್ತಾಯಿಲ್ಲ, ನಾವೀಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಒಳಗೆ ಹೋಗಿದ ತಕ್ಷಣ ತುಂಬ ಒಳ್ಳೆ ರೀತಿಯಲ್ಲಿ welcome ಮಾಡ್ತಾರೆ ನಿಮಗೆ. ಬನ್ನಿ ಊಟ ಹಾಕ್ತೀವಿ, ಹೊಟ್ಟೆ ತುಂಬಿಸ್ಕೊಂಡು ಹೋಗಿ ಅಂತ ಇಂಡೈರೆಕ್ಟಾಗಿ ಹೇಳ್ತಾರೆ ಅದನ್ನು ಒಳ್ಳೆ ರೀತಿಯಲ್ಲಿ. ಹಾಗಾಗಿ ನಮಗೂ ತುಂಬ ಖುಷಿ ಆಯಿತು. ಡೈರೆಕ್ಟಾಗಿ ಹೋದ್ವಿ, ಒಳಗೆ ಹೋದ್ವಿ. ಇಲ್ಲಿ ಒಳ್ಳೆ ರಿಸೆಪ್ಷನ್, ಒಳ್ಳೆ ಆ್ಯಂಬಿಯನ್ಸು. ನಾವೆಲ್ಲೋ ನಿಜವಾಗ್ಲೂ ಒಂದು ಔಟ್ ಆಫ್ ಕಂಟ್ರಿಗೆ ಬರೋಷ್ಟು ಫೀಲ್ ಬಂತು. ಚೆನ್ನಾಗಿತ್ತು, not bad. ಒಳಗೆ ಹೋಗ್ತಾ ಇದ್ದಂಗೆ ನೀವು ನೋಡ್ಬೋದು, ನಾವು ವೀಕ್ ಡೇಸಲ್ಲಿ ಹೋಗಿದ್ವಿ, ಜಸ್ಟು ಅವಾಯ್ಡ್ ಕ್ರೌಡ್ ಅಂತ. ಹಾಗಾಗಿ ನಮಗೆ ಕ್ರೌಡ್ ಇರಲಿಲ್ಲ. ಒಳಗೆ ಹೋಗ್ತಾ ನೀವು ನೋಡ್ಬೋದು,
ಒಳ್ಳೆ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇದೆ ಗುರು, ಒಳ್ಳೆ ಲುಕ್ಕು ಸಹ ಇದೆ. ನಾವು ಹೋದಾಗ ಖಾಲಿ ಬಿದ್ದಿತ್ತು, ಯಾವನೂ ಇರಲಿಲ್ಲ ಅಲ್ಲಿ. ನಾವೇ ಫಸ್ಟ್ ಎಂಟ್ರಿ, ಆಮೇಲೆ ಜನ ತುಂಬ್ತಾರೆ ತುಂಬ್ತಾರೆ, ಅಷ್ಟೊಂದು ತುಂಬೋಗ್ಬಿಟ್ರು. ಎಸ್, ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ರೆಸ್ಟೋರೆಂಟಿಗೆ ಬರಬೇಕಂತ ಅನ್ಸ್ಕೊಂಡು ಬಂದಿದ್ದೀವಿ. ನಾವಿಲ್ಲಿ ಬಂದಿದ್ದೀವಿ B Town Barbeque of course. So ಇದು ತುಂಬ ರೇಟಿಂಗ್ಸ್ ನೋಡಿದ್ವಿ, ತುಂಬ ಚೆನ್ನಾಗಿದೆ food ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೀಗ ಊಟ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಆ್ಯಸ್ ಯೂಶ್ವಲ್ ನಮ್ಮ ಬಾರ್ಬಿಕ್ಯೂ ನೇಷನಲ್ಲಿ ಏನೇನು starters ಇರುತ್ತೆ ಅದೇ ಕಾನ್ಸೆಪ್ಟನ್ನ ಯೂಸ್ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ಬಂದಿದ ತಕ್ಷಣ ಇಲ್ಲಿ ನಿಮಗೆ ಲೈವ್ ಕೌಂಟರ್ಸ್ ಆಗಿ ನಿಮಗೆ ಪಾಪಡಿ ಚಾಟು, ಪಾನಿಪುರಿ ಕೊಡ್ತಾರೆ. And of course you get one welcome drink. Taste ಬನ್ನಿ, ಟೇಸ್ಟ್ ಮಾಡೋಣ.
ನೀವು ಹೋಗ್ತಾ ಇದ್ದಂಗೆ ನಿಮಗೆ ಮೊದಲು ವೆಜಿಟೇರಿಯನ್ ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಫ್ರೆಂಚ್ ಫ್ರೈಸ್ ಕೊಡ್ತಾರೆ. The quality of the French fries is amazing. Sauce ಎಲ್ಲಿ ಗುರು? ಹಾಂ, ತೊಗೊಂಬಮ್ಮ ಸಾಸ್ ಸಾಸ್ ಸಾಸು. ಹಾಂ, ಸಾಸ್ ಎಲ್ಲ ತಿನ್ಬೋದು. ಅದಾದಮೇಲೆ ಒಂದು ಫ್ರೆಂಚ್ ಫ್ರೈಸ್ ಕೊಡ್ತಾರೆ, ಆ್ಯಸ್ ಇನ್ ಒಂದು ಸಮೋಸ ಕೊಡ್ತಾರೆ, ಆಮೇಲೆ ಚೀಸ್ ರೋಲ್ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಮೊದಲು ಫ್ರೆಂಚ್ ಫ್ರೈಸ್ ನಮ್ಮ ಫೇವ್ರೇಟ್, ಟೇಸ್ಟ್ ಮಾಡ್ಬಿಡೋಣ. ನೋಡಿ, ಸಾಸ್ ಹಾಕ್ಕೊಂಡು ತಿಂತಾ ಇದ್ದೀರಾ, ವಾ, ಫಸ್ಟ್ ಕ್ಲಾಸ್. ಮತ್ತು ಇದು welcome drink ಕುಡಿತಾ ಇದ್ದರೆ ಕುಡಿತಾನೆ ಇರ್ಬೇಕನ್ಸುತ್ತೆ. ಎಕ್ಸಲೆಂಟ್, ಎಕ್ಸಲೆಂಟ್ ಆಗಿದೆ ನೋಡಿ. ಕುಡಿತಾ ಇದ್ದೀನಿ ನೋಡಿ, ಸೂಪರ್.
ಇದು ಫಸ್ಟು ಸ್ಟಾರ್ಟರ್ಸಲ್ಲಿ ನಿಮಗೆ ವೆಜಿಟೇರಿಯನ್ starters ಇರ್ತಾರೆ. ಅದರಲ್ಲಿ ಪನ್ನೀರು ಮತ್ತು ವೆಜಿಟೇಬಲ್ಸು, fruits ಸಹ ಬರುತ್ತೆ. ಅದಾದಮೇಲೆ non veg starters ಈ ಥರ ಬರುತ್ತೆ, which consisting of chicken, prawns, fish. ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಈ ಥರ ಅನ್ಲಿಮಿಟೆಡ್ ಸಾಸ್ ಕೊಡ್ತಾರೆ. You can use it as much as possible. ಎಷ್ಟು ಬೇಕಾದ್ರೆ ಅಷ್ಟು ತೊಗೊಬೋದು. And as a starters pepper chicken ಬರುತ್ತೆ ನಿಮಗೆ. And you get this lollipop, chicken lollipop. ಚೆನ್ನಾಗಿದೆ, ಟ್ರೈ ಮಾಡೋಣ. Thank you. ನಾವೀಗ ಬಂದಿದ್ದೀವಿ ಬಫೆಟ್ ಹತ್ರ. ಏನು ತಿಂತೀರಾ, ಏನು ಬಿಡ್ತೀರಾ ನೋಡಿ. ಮೊದಲು ಸಾಲಡ್ ನೋಡಿದ್ರೆ ಇಷ್ಟೊಂದು varieties of types of salad ಇದೆ. ಮುಂದೆ ಹೋಗ್ತಾ ಹೋಗ್ತಾ ನೋಡಿದ್ರೆ ನಿಮಗೆ ಎಲ್ಲ biryanis ಆಗಲಿ, ಗ್ರೇವೀಸ್ ಆಗಲಿ ಎಲ್ಲ ಸಿಗತ್ತೆ ನೋಡಿ. ಎಲ್ಲ ತೆಗ್ದು ತೆಗ್ದು ನೋಡ್ಬೇಕೇನಂತ, ಯಾಕಂದ್ರೆ ನಾವು ಇವಾಗಲೇ ಬಂದಿದ್ದೀವಿ, ಬೇರೆ ಸ್ವಲ್ಪ ಬೇಗ ಬಂದ್ಬಿಟ್ವಿ. ವೀಡಿಯೋನ ಮಾಡಬೇಕು, ತಿನ್ಲೇಬೇಕಲ್ವಾ, ಬರೀ ವೀಡಿಯೋ ಮಾಡ್ಕೊಂಡಿದ್ರೆ ಆಗತ್ತಾ, ಹೊಟ್ಟೆನ ತುಂಬಿಸ್ಕೊಬೇಕಲ್ವಾ. ಹಾಗಾಗಿ starters ತಿಂದು ತಿಂದು ಸಾಕಾಯಿತು.
ತಿಂದು ತಿಂದು ಸಾಕಾಗೋದು.
ಸೊ ಈಗ ನಾವು ಮೇನ್ ಕೋರ್ಸ್ ಕಡೆ ಕಾಲಾಕಿದ್ವಿ. ಹೆಂಗಿದೆ ಅಂತ ನೋಡೋಣ. ನೋಡಿ ಹೆಂಗಿದೆ.
ಹಾಗಾಗಿ ನಾವು ಒಂದು ಮಾರ್ಗರೀಟ ತೊಗೊಂಡ್ವಿ. ಏನಿದೆ ಮಾರ್ಗರೀಟ ಅಲ್ಲ, ಮಾರ್ಗರೀಟ ತೊಗೊಂಡ್ವಿ.
ಹೌದು.
ಸೊ ಇದು ಫುಲ್ಲಾಗಿ ಸಾಲ್ಟ್ ಹಾಕ್ಬಿಟ್ಟು ಬೇಜಾನ್ ರಮ್ಮು ಇದ್ಬಿಟ್ಟು ಅದ್ರ ಜೊತೆ ಬೇರೆ ಏನೋ ಮಿಕ್ಸ್ ಮಾಡಿ ಕೊಟ್ಟಿದ್ದಾನೆ, ವಡ್ಕ ಮಿಕ್ಸ್ ಮಾಡಿ ಕೊಟ್ಟಿದ್ದಾನೆ.
ವಡ್ಕ.
ನೋಡಿ ಬನ್ನಿ ಒಂದ್ಸಲ ಟ್ರೈ ಮಾಡಿ ನೋಡೋಣ ಒಂದು ಸಿಪ್ಪು.
ಹೇಗಿದೆ?
ಮೈ ಗಾಡ್, ಆಸಮ್ ಆಗಿದೆ.
Starters ಮತ್ತು cocktail ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ನಮಗೆ ಜಾಸ್ತಿ ಊಟ ಮಾಡೋಕ್ಕಾಗಿಲ್ಲ ಅಫ್ಕೋರ್ಸ್ ಮೇನ್ ಕೋರ್ಸಲ್ಲಿ. ಹಾಗಾಗಿ ಸ್ವಲ್ಪ biryani ಮತ್ತು ಸೂಪು ಸಲಾಡ್ ಮಾತ್ರ ಹಾಕ್ಕೊಂಡು ಬಂದಿದ್ದೀವಿ.
ಆಹಾ, ಎಂಥ ಭೋಜನ ಮುಗೀತು. ಚೆನ್ನಾಗಿ full batting batting batting, excellent batting ಮಾಡಿದ್ವಿ. ಈಗ ನೆಕ್ಸ್ಟು ಬ್ಯಾಟಿಂಗ್ ಅಂದರೆ ಒಳಗೆ ಹೋದ್ಮೇಲೆ ಸ್ವಲ್ಪ ತಣ್ಣಗೆ ಬಾಯಿಗೆ ಸಿಹಿಯಾಗಿ ಏನಾದರೂ ಇರಬೇಕಲ್ವಾ, ಹಾಗಾಗಿ ನಾವು ಸ್ವಲ್ಪ desserts ತಂದ್ವಿ. ಸ್ವಲ್ಪ ಏನು ತಂದಿಲ್ಲ, ಪ್ಲೇಟ್ ತುಂಬ ತಂದ್ವಿ. ಇಲ್ಲಿ ತೋರ್ಸಮ್ಮ ನೋಡಿ fans, gulab jamun, rasmalai, cake, halwa, pudding, brownies, ice cream ಎಲ್ಲೋ ಸೈಡಲ್ಲಿ ಇಟ್ಬಿಟ್ಟಿದ್ದಾರೆ.
Rasmalai, brownie, cheese cake.
ಜೊತೆಗೆ ಚೀಸ್ ಕೇಕು ಇದೆ. ಜಾಗ ಮಡಿಕೊಳ್ಳಿ ಸ್ವಲ್ಪ, ಓಕೆನಾ?